ವಿಜಯ ರಾಘವೇಂದ್ರ ಅವರು ಡಿಬಾಸ್ ಅವರ ಜೈಲಿಗೆ ಸೇರಿರೋದಕ್ಕೆ ಮರುಗಿದ್ದಾರೆ. ಡಿಬಾಸ್ ಅವರು ವಾಪಸ್ ದರ್ಶನ್ ಅವರು ಮೊದಲು ಹೇಗಿದ್ರು ಅದೇ ರೀತಿ ಬ್ಯಾಕ್ ಆಗ್ಬೇಕು, ಅವ್ರನ್ನ ಯಥಾಸ್ಥಿತಿ ನೋಡ್ಬೇಕು, ಸಿನಿಮಾದಲ್ಲಿ ಅವರ ಸಿನಿಮಾ ನೋಡಕ್ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಕೂಡ ವಿಜಯ ರಾಘವೇಂದ್ರ ತಿಳಿಸಿದ್ದಾರೆ. ಬಟ್ ಈ ರೀತಿ ಆಗಿದೆ ಅಂತ ಅವ್ರಿಗೂ ಕೂಡ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಡಿಬಾಸ್ ಅವರು ಬಂದು ಆಚೆ ಕಡೆ ಬಂದು ಒಂದು 7-8 ತಿಂಗಳಾಗೋಯ್ತು. ಸೊ ಈಗ ಮತ್ತೊಮ್ಮೆ ಅವರು ಒಳಗಡೆ ಹೋಗಿರುವುದು ಅವರ ಅಭಿಮಾನಿಗಳಿಗೆ ಸೇರಿದಂತೆ ಬೇರೆ ಬೇರೆ ಸ್ಟಾರ್ಸ್ ಗಳಿಗೂ ಕೂಡ ಒಂದು ಶಾಕ್ ತಂದಿದೆ. ಡಿಬಾಸ್ ಅವರು ಮತ್ತೊಮ್ಮೆ ಈಗ ಜೈಲು ಸೇರಿದ್ದಾರೆ, ಪರಪ್ಪನ ಅಗ್ರಹಾರಕ್ಕೆ ಸೇರಿದ್ದಾರೆ. ಇನ್ನ ಒಂದು ತಿಂಗಳು ಏನು ಹೇಳಕ್ಕಾಗಲ್ಲ, ನಂತರ ಬೇಲಪೀಲನ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಲಾಯರ್ಸ್ ಗಳು ಕೂಡ ಬಹಳಷ್ಟು ಅವರು ತಲೆ ಕೆಡಿಸ್ಕೊಂಡಿದ್ದಾರೆ. ಜಡ್ಜ್ ಅಂತೂ ಕಂಪ್ಲೀಟ್ ಆಗಿ ಕೋಪದಲ್ಲಿದ್ದಾರೆ ಡಿಬಾಸ್ ಅವರ ವಿಚಾರದಲ್ಲಿ. ಇನ್ಮೇಲೆ ಯಾವುದೇ ರೀತಿ VIP treatment ಇರೋದಿಲ್ಲ. ಲಾಸ್ಟ್ ಟೈಮ್ ಇದ್ದಿದ್ದು ಬಹಳಷ್ಟು ರೀತಿಯಲ್ಲಿ ಪೊಲೀಸರಿಗೂ ಕೂಡ ಒಂದು ಅಮಾನತಿಗೆ ಕಾರಣವಾಯಿತು. ವಿಜಯ ರಾಘವೇಂದ್ರ ಅವರು ಹೇಳುವುದು ಇಷ್ಟೇ, ಆರಾಮಾಗಿ ಹುಷಾರಾಗಿ ಸೇಫ್ ಆಗಿ ಬರ್ಲಿ. ಅಭಿಮಾನಿಗಳಂತೂ ತುಂಬಾ ಜನ ಮರುಗೋತಿದ್ದಾರೆ, ಅವ್ರನ್ನ ನೋಡಿದ್ರೆ ಬೇಸರ ಆಗತ್ತೆ. ಡಿಬಾಸ್ ದರ್ಶನ್ ಅಂತ ಎಲ್ಲಾ ಕಡೆ ಒಂದು ಓಡಾಡ್ತಾ ಇತ್ತು. ಅವರ ಸಾಂಗ್ ರಿಲೀಸ್ ಬೇರೆ ಆಗ್ಬೇಕಾಗಿತ್ತು ಇವತ್ತು, ಅದು ಕೂಡ ಪೋಸ್ಟ್ಪೋನ್ ಆಯ್ತು. ದರ್ಶನ್ ಅವರು ವಾಪಸ್ ಬ್ಯಾಕ್ ಆಗ್ಲಿ, ಎಂದಿನಂತೆ ಅವರು ಸಿನಿಮಾಗಳಲ್ಲಿ ನಡೆಸ್ಲಿ ಕಾಣಿಸ್ಲಿ ಅಂತ ಕೂಡ ವಿಜಯ ರಾಘವೇಂದ್ರ ತಿಳಿಸಿದ್ದಾರೆ, ಮಾತನಾಡಿದ್ದಾರೆ. ಅವರು ಕೂಡ ಭಾವುಕರಾಗಿದ್ದಾರೆ.